ಚೆನ್ನೇಶ್ವರ ವರ್ಷ ವರ್ಷ ನಡೆಯುವಂತೆ ಒಂದು ಹಿರೇಕಲ್ಮಠದಲ್ಲಿ ಶ್ರೀ ಚೆನ್ನಪ್ಪ ಸ್ವಾಮಿಯ ಒಂದು ರಥೋತ್ಸವ ನಡೀತಾ ಇದೆ. ಈಗ ರಾಜಬೀದಿಯಲ್ಲಿ ಒಂದು ಬರ್ತಾ ಇದೆ ರಥೋತ್ಸವ. ನೀವು ಪುರಸಭಾ ಮುಖ್ಯಾಧಿಕಾರಿಯಾಗಿ ಆ ಒಂದು ಈ ಒಂದು ತೇರಿನ ಒಂದು ಭಕ್ತರಾಗಿ, ಚೆನ್ನಪ್ಪ ಸ್ವಾಮಿ ಭಕ್ತರಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ರಥೋತ್ಸವ ನಡೀತಿರೋದಕ್ಕೆ ನಾನು ನಿಜವಾಗ್ಲೂ ನಾನು ಒಂದು ಆ ಸ್ವಾಮಿ ಪವಾಡನ ನಾನು ಕಣ್ಣಾರೆ ನಾನು ನೋಡಿದಂಗೆ ನನಗೆ ಅನುಭವ ಆಗಿದೆ. ಆ ಬಹಳ ಮಹಿಮೆ ಇದೆ ಸ್ವಾಮಿ ಬಗ್ಗೆ. ನಾವು ಮತ್ತೆ ಹೆಚ್ಚಿನದಾಗಿ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ಇಲ್ಲಿ ಜ ಸೇರಿರೋ ಜನಸ್ತೋಮ ಆಗಿರ್ಬೋದು, ಆಮೇಲೆ ಭಕ್ತಾದಿಗಳ ಒಂದು ಅವರ ಬೇಡಿಕೆಗಳು ಈಡೇರಿಸಿರೋ ಅಂತ ಒಂದು ಆ, ಪವಾಡಗಳು ತುಂಬಾ ಇರೋದ್ರಿಂದ ಚನ್ನಪ್ಪ ಸ್ವಾಮಿ ಜಾತ್ರೆ ನಿರ್ವಿಘ್ನವಾಗಿ ನೆರವೇರಲಿ ಅಂತೇಳಿ ನಾನು ಕೂಡ ಆಶಯ ಆಶಯ ವ್ಯಕ್ತಪಡಿಸ್ತೀನಿ. ಆ, ಜೈ ಗುರುದೇವ್.
ನಾನು ಜೆ ಎಸ್ ಡಬ್ಲ್ಯೂ ಕಂಪ್ನಿನಲ್ಲಿ ಪ್ರಾಜೆಕ್ಟ್ ಹೆಡ್ ಆಗಿದ್ದೀನಿ, ವಿಂಡ್ ಪ್ರಾಜೆಕ್ಟ್ ಹೆಡ್ ಕೂಡ್ಲಿಗಿನಲ್ಲಿ. ನಾನು ಸ್ವಂತ ಊರು ಹೊನ್ನಾಳಿನೇ. ನಾವು ಚೆನ್ನಪ್ಪ ಸ್ವಾಮಿ ಹಿರೇಕಲ್ ಮಠಕ್ಕೆ ತುಂಬ ನಡ್ಕೊಂಡು ಬರ್ತಿದ್ವಿ. ನಮ್ಮ ತಲಾಂತರದಿಂದ ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಂದೆ ನಮ್ಮ ತ ಅಜ್ಜಂದ್ರಿಂದನೂ ನಾವು ನಡ್ಕೊಂಡು ಬರ್ತಾ ಇದ್ವಿ. ಇವತ್ತು ತೇರಿಗೋಸ್ಕರ ನಾನು ದುರ್ಗದಿಂದ ಇಲ್ಲಿಗೆ ಬಂದಿದ್ದೆ.
ಏನ್ ಅನಿಸ್ತದೆ ಈ ಸರಿ ವರ್ಷ ವರ್ಷಕ್ಕಿಂತ ಏನ್ ಅನುಭವ?
ಎಲ್ಲರಿಗೂ ರಥೋತ್ಸವ ತುಂಬಾ ಕಲರ್ಫುಲ್ ಆಗಿದೆ. ಪ್ರತಿ ವರ್ಷದ ತರನೇ ತುಂಬಾ ಜನಸಂದಣಿ ಇದೆ. ನಾವು ಭಕ್ತಿ ಭಾವದಿಂದ ಬರೋದ್ರಿಂದ ಯಾವತ್ತೂ ಒಂದೇನೋ ಒಂದು ಎನರ್ಜಿ ನಮ್ಮಲ್ಲಿ ಬರ್ತದೆ. ಪ್ರತಿ ವರ್ಷನೂ ನಾನು ತಪ್ಪದೆ ಬರ್ತಾ ಇರ್ತೀನಿ. ಸೊ ಇಲ್ಲಿ ನನ್ನ ಸ್ನೇಹಿತರು ಸಿಕ್ಕಿದ್ದಾರೆ, ನನ್ನ ಕ್ಲಾಸ್ಮೇಟು. ಸೊ ಎಷ್ಟೋ ವರ್ಷಗಳ ನಂತರ ಮೀಟ್ ಮಾಡಿದ್ವಿ. ಇದೊಂದು ಎನರ್ಜಿನಲ್ಲಿ ಚೆನ್ನಪ್ಪ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಆಗಲಿ, ಎಲ್ಲರೂ ಸುಖ ಶಾಂತಿಯಿಂದ ಇರಲಿ ಅಂತ ನಾನು ಬಯಸ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಶ್ರೀ ಚೆನ್ನಪ್ಪ ಸ್ವಾಮಿ ರಥೋತ್ಸವ ಶ್ರಾವಣ ಮಾಸದ ಕೊನೆಯ ವಾರದಲ್ಲಿ ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ನಮ್ಮ ಹೊನ್ನಾಳಿಯಲ್ಲಿ ಶ್ರೀ ಜಗದ್ಗುರು ಜಡೇಶಂಕರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇರ್ಬೋದು, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಈ ಭಾಗದ ನಡೆದಾಡುವ ದೇವರು ಅಂತೇಳಿ ಮಠ ಅಂದ್ರೆ ಯಾವ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೂ ಸಹ ಜನಗಳು ಬಾಗಲ್ಲ. ಮಠಕ್ಕೆ ಚೆನ್ನಸ್ವಾಮಿ ಗದ್ದಿಗೆ, ಜಗದ್ಗುರು ಜಡೇಶಂಕರ ಸ್ವಾಮಿ ಗದ್ದಿಗೆ ಅಷ್ಟೇ ತೆರೆ ಬಾಗ್ತಾರೆ. ಅಷ್ಟೇ ಸತ್ಯದಿಂದ ಏನೇ ಮಠದಲ್ಲೆಲ್ಲ ನುಡಿಬೇಕು ಅಂದ್ರೆ ಅಷ್ಟೇ ಸತ್ಯದಿಂದ ನುಡಿತಾರೆ. ಅದೇ ಪ್ರತೀತಿ ಇದೆ. ಅದೇ ರೀತಿ ಆ ಚೆನ್ನೇಶನ ಪವಾಡ, ಜಗದ್ಗುರು ಜಡೇಶಂಕರ ಪವಾಡ ಬಹಳ ಇದೆ. ಯಾವತ್ತು ಚೆನ್ನೇಶನ ಜಗದ್ಗುರು ಜಡೇಶಂಕರ ಸ್ವಾಮಿ ನೆಂದು ಆರಾಧನೆ ಮಾಡಿದ್ರೆ ಆ ದೇವರು, ಅದು ಆ ಗುರು ಚೆನ್ನೇಶ ಜಗದ್ಗುರು ಜಡೇಶಂಕರ ಸ್ವಾಮಿ ನಾವು ಯಾವಾಗೂ ಸದಾ ನಮಗೆ ಆಶೀರ್ವದಿಸುತ್ತಂತ ಹೇಳಕ್ಕೆ ಇಷ್ಟಪಟ್ಟು, ಎಲ್ಲ ಈ ವರ್ಷ ಎಲ್ಲ ಸಮೃದ್ಧಿಯಾಗಿ ಮಳೆ ಆ ಚೆನ್ನೇಶನ ಕೃಪಾ ಆಶೀರ್ವಾದದಿಂದ ನಡೀತಿದೆ. ಮುಂದಿನ ಸಹ ಮಳೆ ಬೆಳೆ ರೈತರ ಸಮೃದ್ಧಿ ಹೊಂದಲಿ, ಈ ನಾಡು ಸಮೃದ್ಧಿ ಹೊಂದಲಿ ಅಂತ ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸೋ ಅವಕಾಶ ಮಾಡಿದ್ರೆ ಎಲ್ಲರೂ ವಂದಿಸ್ತೇನೆ.
ನಾವು ಚನ್ನಪ್ಪ ಸ್ವಾಮಿ ತೇರಿಗೆ ಬಂದಿದ್ದೀವಿ. ತುಂಬಾ ಪವಾಡವಾಗಿದೆ ತೇರ್ ಮಾತ್ರ. ನಾವು ಭಕ್ತಿಯಿಂದ ಬಂದಿದ್ದೇವೆ. ಚನ್ನಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ರುದ್ರೇಶ್ ಅಂತೇಳಿ, ಮಾಜಿ ಮೆಸ್ಕಾಂ ನಿರ್ದೇಶಕರು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಸಹ ಹೊನ್ನಾಳಿ ಹಿರೇಕಲ್ಮಠದ ಚನ್ನಪ್ಪ ಸ್ವಾಮಿ ರಥೋತ್ಸವದ ಅಂಗವಾಗಿ ರಥೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸರ್ವ ಭಕ್ತಾದಿಗಳು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಸರ್ವ ಭಕ್ತಾದಿಗಳ ಸಹಕಾರದಿಂದ ಹಾಗೆ ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಬಹಳ ಅದ್ಧೂರಿಯಾಗಿ ರಥೋತ್ಸವ ನಡೀತಾ ಇದೆ. ಈ ರಥೋತ್ಸವಕ್ಕೆ ಆಗಮಿಸಿದಂತ ಸರ್ವ ಭಕ್ತಾದಿಗಳಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಬಲೋ ಚನ್ನೇಶ್ವರ್ ಮಹಾರಾಜ್ ಕಿ. ಈ ದಿನ ನಮ್ಮ ಹಿರೇಕಲ್ಮಠದಲ್ಲಿ ಚನ್ನಪ್ಪ ಸ್ವಾಮಿ ರಥೋತ್ಸವ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ಒಂದು ರಾಜಬೀದಿಯಲ್ಲಿ ಉತ್ಸವ ಪ- ಸಮೇತ ನಮ್ಮ ರಥೋತ್ಸವ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಈ ಮಳೆರಾಯ ನಿಂತು ಎಲ್ಲದಕ್ಕೂ ಈ ಚನ್ನಪ್ಪ ಸ್ವಾಮಿ ಆಶೀರ್ವಾದ ಮಾಡಿ ಎಲ್ಲದು ದಾಸೋಹಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಯಾವುದೇ ತೊಂದರೆ ಇಲ್ದಂಗೆ ಮಳೆರಾಯ ನಿಂತಿದ್ದಾನೆ. ಎಲ್ಲರಿಗೂ ಈ ರಥೋತ್ಸವವನ್ನ ಆ ವಿಜೃಂಭಣೆಯಿಂದ ಆಚರಿಸೋಕೆ ಎಲ್ಲರೂ ತಾವು ಬಂದು ಭಕ್ತಾದಿಗಳೆಲ್ಲರೂ ಈ ಒಂದು ರಥೋತ್ಸವಕ್ಕೆ ಆಗಮಿಸಿ ಎಲ್ಲರೂ ಪ್ರಸಾದವನ್ನು ತಗೊಂಡು ಮತ್ತು ಚನ್ನಸ್ವಾಮಿ ಆಶೀರ್ವಾದವನ್ನು ತಗೊಂಡು ಎಲ್ಲರೂ ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತಾ ಇದೀವಿ.